A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಂದೆ ತಾಯಿಯ ಮೇಲೆ ಪ್ರೀತಿ ಇರಲಿ, ಸಿದ್ದರಾಮ ಶ್ರೀಗಳು ಕರೆ. ಸಿಂದಗಿ: ಸಮಾಜದಲ್ಲಿ ಹಣ, ಆಸ್ತಿ, ಅಂತಸ್ತಿಗೆ ಹೆಚ್ಚು ಬೆಲೆ ಇದೆ ಎಂದು ಬ್ಯಾಡಗಿಹಾಳ ಪಂಡಿತ ರತ್ನ ಪ್ರವಚನಕಾರ ಶ್ರೀ ಸಿದ್ದರಾಮ ಶ್ರೀಗಳು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದ ಬಸಯ್ಯ ಮುತ್ಯಾನ ಮಠದಲ್ಲಿ ಪಟ್ಟಣದ ಸಾರಂಗ ಮಠದ ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರಿಂದ ಅನುಗ್ರಹಿತ ಮಹಾಮಹಿಮ ಶ್ರೀ ಬಸಯ್ಯ ಮುತ್ಯಾನ ಹಿರೇಮಠದ ಜಾತ್ರೆ ಹಾಗೂ ಜಗನ್ಮಾತೆ ಶ್ರೀದೇವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಗೋಲ್ಗೇರಿ ಶ್ರೀ ಗೊಲ್ಲಾಳೇಶ್ವರ ಮಹಾಪುರಾಣ ಪ್ರವಚನದಲ್ಲಿ ಅವರು ಮಾತನಾಡಿ, ಮನುಷ್ಯನಿಗೆ ಸಂಸ್ಕಾರ ಅವಶ್ಯಕವಾಗಿದ್ದು, ಸಂಸ್ಕಾರವಂತನಾದ ವ್ಯಕ್ತಿ ಕುಟುಂಬದಲ್ಲಿ ಹೊಂದಾಣಿಕೆಯಿಂದ ಬದುಕಲು ಸಂಸ್ಕಾರ ಸಹಕಾರ ನೀಡುತ್ತದೆ. ನಮ್ಮ ತಂದೆ ತಾಯಿ, ಗುರು ಹಿರಿಯರು ಅವರ ಆರೈಕೆ ಮಾಡುವುದು ಪ್ರತಿ ಮಕ್ಕಳ ಕರ್ತವ್ಯವಾಗಬೇಕು. ತಂದೆ ತಾಯಿ ನಮಗೆ ಹೊಟ್ಟೆ ತುಂಬಾ ಅನ್ನವು ಕೊಟ್ಟು, ವಿದ್ಯೆ ಬುದ್ಧಿ ಕೊಟ್ಟು ದೊಡ್ಡವರನ್ನಾಗಿ ಮಾಡಿರುತ್ತಾರೆ. ಆದರೆ ಕುಟುಂಬದಲ್ಲಿ ಮಾನವೀಯ ಸಂಬಂಧಗಳು ಕ್ಷೀಣವಾಗುತ್ತಾ ಸಾಗಿವೆ. ಆದ್ದರಿಂದ ಕುಟುಂಬದಲ್ಲಿ ಮಕ್ಕಳಿಗೆ ಸಂಸ್ಕಾರ ನೀಡಬೇಕು ಎಂದರು. ಬ್ಯಾಡಗಿಹಾಳದ ಭೀಮಾಶಂಕರ ಹಿರೇಮಠ ವೇದಿಕೆ ಮೇಲೆ ಇದ್ದರು. ಮಹಾಂತೇಶ್ ಹಿರೇಮಠ ಶಾಸ್ತ್ರಿಗಳು ವಂದಾಲ್, ಸಿದ್ದರಾಮ ಕೊಳಕುಮಟಗಿ, ಕವಿ ಕಲಾವಿದ ಸಾಹಿತಿ ಸಿದ್ದರಾಮ ಬ್ಯಾಕೋಡ್ ಹಾಗೂ ಬಸವರಾಜ ಬಾಗೇವಾಡಿ ಸಂಗೀತ ಸೇವೆ ಮಾಡಿದರು. ಧೂಳಪ್ಪಗೌಡ ಬಿರಾದಾರ್ ಬಸವಣ್ಣಾಗಿದ್ದರು. ತಾಲೂಕಾ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಂಕರಲಿಂಗಯ್ಯ ಹಿರೇಮಠ ಸ್ವಾಗತಿಸಿದರು. ಆದರ್ಶ ಶಿಕ್ಷಕ ಮಹಾರುದ್ರಯ್ಯ ಹಿರೇಮಠ ನಿರೂಪಿಸಿ ವಂದಿಸಿದರು. ಸಕಲ ಸದ್ಭಕ್ತ ಮಂಡಳಿ ಶ್ರೀ ಬಸಯ್ಯ ಮುತ್ಯಾನ ಶಿಷ್ಯವೃಂದ ಭಾಗವಹಿಸಿದರು.
ಹಾಲು ಮತದ ಮನೆತನದ ಶರಣ ದಂಪತಿಗಳ ಪವಿತ್ರ ಗರ್ಭ. ಗಂಡನಾದ ಬಲ್ಲುಗ, ಹೆಂಡತಿಯಾದ ದುಕ್ಕಳೆ, ಇವರ ಗರ್ಭದಲ್ಲಿ ಪರಮಾತ್ಮನೇ ಗೊಲ್ಲನಾಗಿ ಹುಟ್ಟಿ ಬಂದ ಜಗತ್ತು ಕಲ್ಯಾಣ ಮಾಡ್ತೀನಿ ಅಂತ. ಯಾಕೆ ಚಿಂತೆ ಮಾಡ್ತೀಯೋ, ಯಾಕೆ ಚಿಂತೆ ಮಾಡ್ತೀಯ? ನಾನೇ ನರರೂಪದಿಂದ ಬಂದು ಜಗತ್ತನ್ನ ಕಲ್ಯಾಣ ಮಾಡ್ತೀನಿ ಅಂದಾಗ ಎಲ್ಲಿಲ್ಲದ ಆನಂದ ಆಗುತ್ತದೆ ನಾರದನಿಗೆ. ಇತ್ತ ಇಡೀ ಸಿಂದಗಿ ತಾಲೂಕಿನ ನಿಮ್ಗೆ ಗೊತ್ತಿರ್ಲಿ, ಮೊದಲು ಗೊಲ್ಲಾಳಪ್ಪನವರು ಹುಟ್ಟಿದ್ದು ಡವಳಾರ, ನಂತರದೊಳಗೆ ಅದಕ್ಕೆ ಗೊಲ್ಲರಗೇರಿ, ಗೋಲಗೇರಿ ಅಂತ ಬರ್ತದೆ. ಅದಕ್ಕೆ ಡವಳೇಶ್ವರ ಪಟ್ಟಣ ಅಂತ ಕರೀತೀವಿ. ಆಗಿನ ಕಾಲಗಳು ಗೊತ್ತಿರಬೇಕು. ಆ ಊರೊಳಗೆ ಒಂದಿಬ್ರು ಗಂಡ ಹೆಂಡತಿ ಇದ್ರಂತ, ಬಲ್ಲುಗ ದುಗ್ಗಳು ಎನ್ನುವ ಶರಣ ದಂಪತಿಗಳವರು. ಅವರಿಗೆ ಉಳ್ಳಿಕ್ಕದ, ಉಳ್ಳಿಕ್ಕದ, ಕೊಳ್ಳಿಕ್ಕದ, ಶ್ರೀಮಂತಿಕೆಯದ, ವೈಭವ ಅದ. ಆದ್ರ ದೇವರು ಎಲ್ಲ ಕೊಟ್ಟಿದ್ದ, ಒಂದು ಕಸಿಕೊಂಡಿದ್ದ, ಅದು ಮಕ್ಕಳಿಲ್ಲವಲ್ಲ ಎಂಬ ಚಿಂತೆ. ಸಮಾಜಕ್ಕಾಗಿ ಮುಡುಪಾಗಿರ್ತಾರ. ಒಂದು ಹೆಸರು ಗೊತ್ತದ. ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಇಲ್ಲ, ಎಲ್ಲರಿಗೂ ಗೊತ್ತದ. ಅಕ್ಕಮಹಾದೇವಿ ಇಲ್ಲ, ಎಲ್ಲರೂ ಹೆಸರು ಹೇಳ್ತಾರೆ. ಸಿದ್ದರಾಮ ಇಲ್ಲ, ಎಲ್ಲರೂ ಹೆಸರು ಹೇಳ್ತಾರೆ. ಮತ್ತೆ ಆ ಸಿದ್ದರಾಮನ ಈ ಸಿದ್ದರಾಮನ ಗೊತ್ತು. ನಾನು ಹೆಸರು ಸಿದ್ದರಾಮ, ಪೇಟಿ ಸಿದ್ದರಾಮ, ತಾಬಲಾ ಸಿದ್ದರಾಮ. ಅವ್ರು ಶಂಕರ ಮುದ್ದೆ ಬೋಧ ಮುದ್ದೆ ಅದು ಹುಡುಗಿ ಹಾಕೊಂಡು ಹಿಡ್ಕೊಂಡು ಬಂದಾರೆ. ಯಾರು ಗೊತ್ತು? ಮೂರು ಮಂದಿ ಒಂದೇ ಹೆಸರು ದೇವ್ರಿಗೆ. ಏಕನಾಮ ಬಹು ಪ್ರೇಮ ಅಂತ ಕರ್ಕೊಂಡು ಬಂದ್ರೆ ಹೊರಗೆ ಹಿಡ್ಕೊಂಡು ಬಂದಾರ ಅವ್ರು. ಇಲ್ಲ, ಸೋಲಾಪುರ ಸಿದ್ದರಾಮನ ಹೆಸರು ನಮಗಿಟ್ಟಾರು. ನಾವು ಸಿದ್ದರಾಮನಿ, ನಾವು ಸಿದ್ದರಾಮವಲ್ಲ, ಸಿದ್ದರಾಮನ ಪವಾಡ ಮಾಡಂಗಿಲ್ಲ, ನಾವು ರುದ್ರಗಮರೆ ಹಾಡಂಗಿಲ್ಲ. ಯಾರಿಗಾರ ಹಾಸ ಇವ್ರಿಗೆ ಹಾರಿಸ್ತಿದ್ದೇವೆ ನೋಡ. ಮಗ್ಳಿಗಿದ್ದವ್ರು ಯಾರಿಗಾರ ಹಾಸಬೇಕಿಲ್ಲ. ಆಕಸ್ಮಿಕ ನಾವು ಹಾರಿದ್ರ ಶಂಕರಯ್ಯಪ್ಪ ನಮ್ಮ ಪವಾಡ ಆಗಂಗಿಲ್ಲ, ಪಂಚನಾಮ ಆಗ್ತಾವ. ಹಾಗೆ ಕುಮಾರಪ್ಪ ನೋಡಿ ಸಿಗ್ತಾನ, ಬಸವಣ್ಣವ್ರು ನೋಡಿ ಸಿಗ್ತಾರ. ತಮ್ಮ ದೇಹ ಕಣ್ಮರೆ ಆಗ್ತದ. ಅವರು ಮಾಡಿದ ಪೂಜೆ ಪಾಠ ತಪಸ್ಸು ಯೋಗ ಸಮಾಜದ ಕಳಕಳಿ ಸೂರ್ಯ ಚಂದ್ರ ಇರೋ ತರ ಜಗತ್ತಿನೊಳಗಿರ್ತದ. ಅರಿವುದು ಕಾಯ, ಉಳಿಯುವುದು ಕೀರ್ತಿ. ಬರೀತಾರೆ, ಅರಿವುದು ಕಾಯ, ಉಳಿಯುವುದು ಕೀರ್ತಿ. ದೇಹ ಅರಿತದೆ, ಕೀರ್ತಿ ಉಳಿತದ. ಅಂತವ್ರು ಪುರಾಣ ಆಗುತ್ತದೆ ಜಗತ್ತಿನೊಳಗೆ. ಹುಟ್ಟಿದವರು ಎಲ್ಲರೂ ಪುರಾಣ ಆಗಂಗಿಲ್ಲ. ಪುರಾಣ ಅಲ್ಲ, ಅವ್ರ ಹೆಸರಿನ ಮೇಲೆ ಕೆಸರು ಚೆಲ್ಯಾರ, ಅವ್ರ ಹೆಸರೇ ಗೊತ್ತಿಲ್ಲ. ಮುತ್ತೆ ನಿಮ್ ಮುತ್ತೆ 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 ಹೆಸರೇ, ನಿಮ್ ಎಂಟನೇ ಮುತ್ತೆ ಹೆಸರು. ಯಾಕೆ ಒಳ್ಳೆಂತ ಕೆಲಸ ಮಾಡಿಲ್ಲ. ಆಯ್ತು, ನಿಮ್ಮ ಆಯಿ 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 ಹೆಸರು. ಯಾರಿಗೆ ಬೇಕೀ ಸಿರಿ ಸಂಪದ, ಮಕ್ಕಳಿಲ್ಲದಿರೇ. ಹೇ ಸಂಗಮೇಶ, ಮಕ್ಕಳಿಲ್ಲದ್ರೆ ಈ ಸಂಪತ್ತು ತಗೊಂಡು ಏನು ಮಾಡಲಿ ಅಂತ ಅಭಿಷೇಕ ಮಾಡಿ ಹೊಳ್ಳಿ ಬರುವಾಗ ದಾರಿ ಒಬ್ಬ ಕಾವಿಯ ಬಟ್ಟೆಯನ್ನುಟ್ಟ ಜಂಗಮ ಶಿವಯೋಗಿ, ಅಗಲವಾದ ಹಣೆ, ಕಾವಿಯ ಬಟ್ಟೆ, ಕೊರಳು ರುದ್ರಾಕ್ಷಿ, ಬಾಯಲ್ಲಿ ಶಿವಮಂತ್ರವನ್ನ ಹೊತ್ತ ಒಬ್ಬ ಜಂಗಮ ಶಿವಯೋಗಿಯನ್ನ ನೋಡ್ತಾಳೆ ದುಗ್ಗಳಾದೇವಿ. ಓಡಿ ಹೋಗಿ ಗೌರಿಗೇರಿ ಒಳಗ ಜಂಗಮನ ಪಾದವನ್ನು ಹಿಡಿದು ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳೆ. ಯಪ್ಪಾ, ಬಿಡಿಲು ನಿನ್ನ ಪಾದ,
ಬಿಡೆನು ನಿನ್ನ ಪಾದ,
ಬಿಡಿಲು ನಿನ್ನ ಪಾದ, ಗುರುವೇ ಬಿಡಿಲು ನಿನ್ನ ಪಾದ, ಬಿಡಿಲು ನಿನ್ನ ಪಾದ, ಗುರುವೇ ಹಿಡಿದು ನಿನ್ನ ಪಾದ.
ನಿನ್ನ ಪಾದ,
ಯಪ್ಪಾ, ಅವ ಕಬ್ಬಿನ ಕೋಳಿಯವ್ರು ಬಂದಾಗ ಬೇಕಂತ ಅವ ತಗೊಂಡ. ಕುಂತವ್ರೆಲ್ಲ ನಾನಿ ಅವ ಹೇಳ್ದಾಗ ಚಂದ ಅವ ಏನಂತ, ಈ ಫ್ಯಾನ ಬಾಳ ಬಾರಿ ಅದ, 1 ರೂಪಾಯಿ ಒಂದು 100 ವರ್ಷ ಬರ್ತದ. ಅಲ್ಲಿ ಹಿಂದೆ ಕುರ್ಚಿ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡು ಸಿದ್ದರಾಮಯ್ಯ ಮುತ್ತೆ ಅವ 10 ತಗೊಂಡ. 1 ರೂಪಾಯಿ ಒಂದು ಅಂತ ಹೇಳ. ಎಲ್ಲ ಇಡೀ ಊರೇ ತಗೊಂಡ್ರಿ. ಅದು ಫ್ಯಾನ್ ತಗೊಂಡು ಹಿಂಗ ಹಾಕೊಳ್ಳೋದ್ರೆ ಹಿಂಗಿತ್ರಿ. ಅದು ಫ್ಯಾನ್ ತಗೊಂಡು ಹಿಂಗ ಹಾಕೊಳ್ಳೋದ್ರೆ ಹಿಂಗಿತ್ತು. ಏ, ಆ ಫ್ಯಾನ್ ಮಾಡೋನು ಹಿಡ್ಕೊಂಡು ಬರೋ, 100 ವರ್ಷ ಬರ್ತದ. ನಾನು 100 ವರ್ಷ.